GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಇದ್ದ ಬದ್ದ ಆಸ್ತಿನೆಲ್ಲ ಕಳ್ಕೊಂಡು ಕೊನೆಗೆ ಅಮ್ಮ 10 ರೂಪಾಯಿ ಇದ್ರೆ ಕೊಡ್ರಿ ಅಣ್ಣ, 10 ರೂಪಾಯಿ ಇದ್ರೆ ಕೊಡ್ರಿ ಅಣ್ಣ, ಅಣ್ಣ ಹೆಂಡತಿ ಮಕ್ಳು ಉಪವಾಸ ಅದಾರ ಅಣ್ಣ, ಹೊಟ್ಟೆ ಹಸ್ತೈತಣ್ಣ, ಕೊಡ್ರಿ ಅಣ್ಣ ಅಂತ ಕೈ ಚಾಚಿ ಬೇಡಂಗಾದರಿ.
ಮೋಸ ಹೋದ ರೈತಣ್ಣ.
ಬೇಡ ಹನುಮಪ್ಪ, ನೀನೇನು ಕಾಲು ಪಾಪ ರಾಡ್ ತಕ್ಷಣ ದುಡ್ಡಿಲ್ಲ ಅಂದೆಲ್ಲ, ಆ ಹೊಲವನ್ನು ಮಾರಿಬಿಡು. ನಿನ್ನ ಕಾಲಾಗಿರ್ತಕ್ಕಂತ ಅದನ್ನು ತಗ್ಸ್ತೀನಿ, ಕುಂತ್ಕೊಂಡ್ ತಿನ್ನುವಷ್ಟು ದುಡ್ಡನ್ನು ಮಾಡಿಕೊಡ್ತೀನಿ. ಆರಾಮಾಗಿ ಐಷಾರಾಮಿ ಜೀವನ ಮಾಡ್ಬಿಟ್ರ.
ಇವ್ರಿದಾರಲ್ಲ ಇವ್ರು ಯಾರು ನಿಮ್ಮನ್ನ ಉದ್ಧಾರ ಮಾಡಕ್ ಬಂದಿಲ್ಲ. ನೀವೆಲ್ಲ ತಪ್ಪು ತಿಳ್ಕೊಂಡ್ಬಿಟ್ಟಿರಿ. ಇವ್ರು ಯಾರು ನಿಮ್ಮನ್ನ ಉದ್ಧಾರ ಮಾಡಕ್ ಬಂದಿಲ್ಲ. ಇವ್ರ ಕಪ್ಪು ಹಣನ ಬಿಳಿ ಹಣ ಮಾಡ್ಕೊಳಕ್ ಬಂದಾರ. ನಮ್ ಜಾಗದಾಗ ಸ್ಕೂಲ್ಗಳು ಕಟ್ತಾರ, ಕಾಲೇಜ್ಗಳು ಕಟ್ತಾರ, ಖಾಸಗೀಕರಣ ಮಾಡ್ತಾರ. ಕೊನೆಗ್ ನಾವು ನಮ್ ಮಕ್ಕಳುಗಳೇ ಸಾವಿರಾರು ಗಟ್ಲೆ ರೊಕ್ಕ ಕೊಟ್ಟು ಶಾಲೆಗೆ ಸೇರ್ಸೋ ಪರಿಸ್ಥಿತಿ ಬರ್ತೈತಿ.
ನಂದಾರೆ
ಕೆಲ್ಸಕ್ಕ ಕೂಲಿ ಹಂಗ ಇವ್ರ ಹತ್ರ ನಾವು ಕೂಲಿ ಹಂಗ ಕೆಲ್ಸಕ್ಕೆ ಹೋಗೋ ಪರಿಸ್ಥಿತಿ ಬರ್ತೈತಿ.
ಮೋಸ ಹೋಗದಿರು ರೈತಣ್ಣ.
ಕೈ ಮುಗಿದ್ ಕೇಳ್ತೀನಿ ಅಣ್ಣಾರ, ಕೈ ಮುಗಿದ್ ಕೇಳ್ತೀನಿ ಅಣ್ಣ, ನಿಮ್ ಕಾಲಿ ಬೇಕಾದ್ರೆ ಬೀಳ್ತೀನಿ ಅಣ್ಣ, ನಿಮ್ ಕೈ ಮುಗಿತೀನಿ. ಯಾರು ನಮ್ಮನ್ನು ಉದ್ಧಾರ ಮಾಡಲ್ಲ, ನಮಗೆ ನಾವೇ ಉದ್ಧಾರ ಆಗ್ಬೇಕು. ದಯವಿಟ್ಟು ಅಣ್ಣಾರ, ನಿಮ್ ಹೊಲಗಳನ್ನ ಗದ್ದೆಗಳನ್ನ ಮಾರ್ಬ್ಯಾಡ್ರಿ. ಪ್ರಾಣಿ ಪಕ್ಷಿ ಮರ ಗಿಡಗಳು ಪ್ರಕೃತಿಯಲ್ಲಿ ಇರ್ಬೇಕು. ಕೈ ಮುಗಿದ್ ಕೇಳ್ತೀನಿ ಅಣ್ಣಾರ.
ದೇಶ ಉಳಿತದೆ. ರೈತ ಒಕ್ಕದಿದ್ದರೆ ಜಗವೆಲ್ಲ ಬಿಕ್ಕುವುದನ್ನ ಮಾತುಗಳನ್ನು ಹೇಳುತ್ತಾ ಮತ್ತು ರೈತರಿಗೆ ಆಗುವಂತಹ ಅನ್ಯಾಯಗಳನ್ನು ತಡೆ ಹಿಡಿಯಲು ಮತ್ತು ರೈತರ ಕೃಷಿ ಭೂಮಿಯನ್ನು ಕೃಷಿಯೇತರ ಭೂಮಿಯನ್ನಾಗಿ ಮಾಡಲು ಮತ್ತು ರಿಯಲ್ ಎಸ್ಟೇಟ್ ಈ ದಂಧೆಗೆ ಅತಿ ಹೆಚ್ಚು ಈ ಬ್ಲಾಕ್ ಮನಿ ಇರುವಂತವ್ರು ವೈಟ್ ಮನಿ ಮಾಡ್ಕೊಳ್ಳಿಕ್ಕೆ ಅತಿ ಹೆಚ್ಚು ಇವತ್ತು ಬಂಡವಾಳಶಾಹಿಗಳು ಈ ಒಂದು ಏರಿಯಾ ಅಭಿವೃದ್ಧಿ ಆಗುವಂತ ಏರಿಯಾ ಕಡೆಗೆ ಕೃಷಿ ಭೂಮಿಯನ್ನು ಕೃಷಿಯೇತರ ಭೂಮಿಯನ್ನಾಗಿ ಮಾಡಿ ತಮ್ಮ ಹಣದ ಅಬ್ಬರವನ್ನು ಹೆಚ್ಚಿಸಿಕೊಳ್ಳಲು ಈ ರೀತಿ ಒಂದು ರೈತರ ಭೂಮಿಗೆ ಮುಂದಾಗ್ತಾ ಇದ್ದಾರೆ. ದಯವಿಟ್ಟು ತಾವುಗಳು ಎಲ್ಲ ಯೋಚನೆ ಮಾಡಬೇಕಾಗ್ತದೆ. ಎಂತ ಅಧಿಕಾರಿ ಆಗಿರ್ಲಿ, ಎಂತ ದೊಡ್ಡ ಒಬ್ಬ ವ್ಯಕ್ತಿ ಆಗಿರ್ಲಿ, ಎಂತ ಒಬ್ಬ ಬಿಸಿನೆಸ್ ಮ್ಯಾನ್ ಆಗಿರ್ಲಿ, ಮೊದಲು ಬೇಕಾಗಿರೋದು ಆಹಾರ. ಆಹಾರ ಅಂದ್ರೆ ಊಟ. ಆ ಊಟನ ಬೆಳಿತಿರೋದು ರೈತ. ರೈತ ಉಳಿಬೇಕು, ರೈತ ಉಳಿದ್ರೆ ದೇಶ ಉಳಿತಿದೆ ಅನ್ನೋ ಮಾತುಗಳನ್ನು ಹೇಳಿದರೆ, ಈ ಕೊರೋನಾ ಸಂದರ್ಭಗಳಲ್ಲಿ ಬೆಂಗಳೂರು ಇರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಒಂದು ರೀತಿಗಳಲ್ಲಿ ನಮ್ಮವರೆಲ್ಲ ವಲಸೆ ಹೋಗಿ ತಮ್ಮ ತಮ್ಮ ದಿನನಿತ್ಯದ ಕಾರ್ಯಗಳಲ್ಲಿ ಇವತ್ತು ಅಧಿಕಾರಿಗಳಾಗಿರ್ಬೋದು, ಕೂಲಿ ಕೆಲಸಕ್ಕಾಗಿರ್ಬೋದು, ಎಲ್ಲರೂ ಹೋಗಿರೋ ಸಂದರ್ಭದಲ್ಲಿ ಕೋವಿಡ್ ಸಂದರ್ಭದಲ್ಲಿ ತಮ್ಮ ಜಮೀನು, ಮನಿ, ತಮ್ಮ ಗ್ರಾಮವನ್ನು ನೆನಪು ಮಾಡಿಕೊಂಡು ಬಂದು ಜಮೀನಿನಲ್ಲಿ ಕೆಲಸ ಮಾಡಿ ಎಷ್ಟೋ ಮಂದಿ ಇವತ್ತು ತಮ್ಮ ಜೀವನವನ್ನು ಸುಗಮವಾಗಿ ಇಟ್ಟುಕೊಂಡಿದ್ದಾರೆ. ಹಾಗಾಗಿ ಭೂಮಿ ಉಳಿಸಿಕೊಳ್ಳೋದ್ರ ಮುಖಾಂತರ ರೈತರು ಹಸನಾಗಿರ್ಬೇಕನ್ನೋ ಮಾತುಗಳನ್ನು ನುಡಿದಂತಹ ಬುಡ್ಡಿ ಬಸವರಾಜಣ್ಣವ್ರಿಗೂ ಸಹ ತುಂಬಾ ನಮ್ಮ ಊರಿನ ರೈತರ ಪರವಾಗಿ ಅವರಿಗೆ ಸಹ.
ನಾವು ಕೃಷಿ ಭೂಮಿ ಮಾರೋದಕ್ಕೆ ವಿರೋಧ ಮಾಡೋದಿಲ್ಲ. ಕೃಷಿ ಭೂಮಿಯನ್ನ ಕೃಷಿ ಭೂಮಿ ಕೃಷಿ ವ್ಯವಸಾಯ ಮಾಡೋರಿಗೆ ಮಾರಾಟ ಮಾಡ್ರಿ. ಆದ್ರೆ ರಿಯಲ್ ಎಸ್ಟೇಟ್ ಅಂತ ಹೇಳ್ಬಿಟ್ಟು ಏನ್ ಬಂದಿದಾರಲ್ಲ, ನಾವು ಸೈಟ್ ಮಾಡ್ತಾ ಇದೀವಿ, ಬಡಾವಣೆಗಳನ್ನ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಬಡಾವಣೆ ಮಾಡೋದಕ್ಕೆ ನಮ್ದು ವಿರೋಧ ಇದೆ. ಕೃಷಿ ಭೂಮಿಯನ್ನು ಕೃಷಿಯೇತರ ಭೂಮಿಯನ್ನಾಗಿ ಮಾಡೋದಕ್ಕೆ ನಮ್ದು ವಿರೋಧ ಇದೆ ಬಂಧುಗಳೇ. ಅದನ್ನ ವಿರೋಧ ಪಡಿಸ್ಬೇಕಂದ್ರೆ ನಾವೇನು ವೇದಿಕೆ ಮೇಲೆ ಇದೀವಲ್ಲ, 10-20 ಜನರಿಂದ ಆಗ್ತಕ್ಕಂಥ ಕೆಲಸ ಅಲ್ಲ. ಅದಕ್ಕೆ ಜನಾಂದೋಲನ ಆಗ್ಬೇಕು, ಸಾವಿರಾರು ಜನರ ಕೂಗು ಒಗ್ಗೂಡ್ಬೇಕು. ಆ ಒಗ್ಗೂಡುವ ಕೆಲಸದ ನಿಮಿತ್ತವಾಗಿ ಇವತ್ತು ಬೀದಿ ನಾಟಕದ ಮೂಲಕ ಅರಿವು ಮೂಡಿಸುವಂತ ಕೆಲಸವನ್ನ, ಸಣ್ಣ ಕೆಲಸವನ್ನ ನಾವು ಮಾಡ್ತಾ ಇದೀವಿ ಬಂಧುಗಳೇ. ಆ ಸಣ್ಣ ಕೆಲಸಕ್ಕೆ ಒಂದೊಂದು ಗ್ರಾಮದಿಂದ 100-100 ಜನ, 200 ಜನ ಕೈ ಜೋಡಿಸಿದ್ರೆ ಹಗರಿ ಬೊಮ್ಮನಹಳ್ಳಿಯನ್ನ ಗ್ರೀನ್ ಸಿಟಿಯನ್ನಾಗಿ, ಗ್ರೀನ್ ಬೆಲ್ಟ್ ಏರಿಯನ್ನಾಗಿ ಮಾಡೋದೇನು ದೊಡ್ಡ ಕೆಲಸ ಅಲ್ಲ. ಹಾಗಾಗಿ ಇವತ್ತೇನು ಹಗರಿ ಬೊಮ್ಮನಹಳ್ಳಿ ಸುತ್ತ ಸುಮಾರು ಹತ್ತತ್ರ 2000 ಎಕರೆ ಇವತ್ತು ಕೃಷಿ ಭೂಮಿ ಕೃಷಿಯೇತರ ಭೂಮಿಯಾಗಿದೆ. ಆಲ್ರೆಡಿ ಬಲುಣಿಸಿ ದಾಟಿದೆ. ಈಗ ಬಲುಣಿಸಿ ಅಲ್ಲೇ ಊರನ್ನ ಕಬಳಿಸಿಕೊಂಡಿದೆ. ಇನ್ನು ಕೆಲವೇ ದಿನಗಳಲ್ಲಿ ಬಲುಣಿಸಿ ದಾಟಿ ಆನೆಕಲ್ಲವರೆಗೂ ಬರ್ತದೆ ಆ ಕೃಷಿ ಭೂಮಿಯನ್ನು ಕೃಷಿಯೇತರ ಭೂಮಿ ಮಾಡುವ ಭೂಮಿಯನ್ನಾಗಿ ಮಾಡುವಂತ ದಂಧೆ. ಹಾಗಾಗಿ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ನೀವು ರೈತರು, ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಜನ, ಕೃಷಿಯನ್ನೇ ನಂಬ್ಕೊಂಡಿರ್ತಕ್ಕಂಥ ರೈತರಿದ್ದೀರಿ, ಕೃಷಿಯನ್ನ ನಂಬ್ಕೊಂಡಿರ್ತಕ್ಕಂಥ ತಾಯಂದ್ರಿದ್ದೀರಿ. ಕೃಷಿ ಉಳಿಬೇಕು. ಕೃಷಿ ಉಳಿದ್ರೆ ದೇಶ ಉಳಿತೈತೆ, ಕೃಷಿ ಉಳಿದ್ರೆ ನಾವೆಲ್ಲ ಬದುಕ್ತೀವಿ. ಇವತ್ತು ನಾವು ಕೃಷಿಯನ್ನ ನಂಬಿಕೊಂಡು ಜೀವನ ಮಾಡ್ತಕ್ಕಂಥ ಜನ ನಮ್ಮ ಭೂಮಿಯನ್ನ ಮಾರಾಟ ಮಾಡಿ ಯಾರ್ದೋ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥದ್ದು ನಮಗೆ ಬೇಕಾಗಿಲ್ಲ. ರೈತ ಯಾವತ್ತಿದ್ರು ಹಿಂಗ ಅಂಗೈಯ ಮುಗಿಲಿಗೆ ಚಾಚೋನಲ್ಲ, ಕೈ ಹಿಂಗಿಟ್ಟು ಕೊಡ್ತಕ್ಕಂಥ ಕೆಲಸ ರೈತರದು. ಆ ರೈತ ಉಳಿಬೇಕು. ಆ ರೈತ ಉಳಿಬೇಕಂದ್ರೆ ಇವತ್ತು ಕೃಷಿ ಭೂಮಿ ಉಳಿಬೇಕು ಬಂಧುಗಳೇ. ಹಗರಿ ಬೊಮ್ಮನಹಳ್ಳಿಯ ವಲ್ಲಭಾಪುರ ಗ್ರಾಮ ಪಂಚಾಯತಿ ತಗೊಳ್ರಿ, ಮಾಲ್ವಿ ಗ್ರಾಮ ಪಂಚಾಯತಿ ತಗೊಳ್ರಿ, ಬ್ಯಾಸಿದೇರಿ ಗ್ರಾಮ ಪಂಚಾಯತಿ ತಗೊಳ್ರಿ, ಕಡಲಬಾಳ ಗ್ರಾಮ ಪಂಚಾಯತಿ ತಗೊಳ್ರಿ, ಪುರಸಭೆ ತಗೊಳ್ರಿ, ಸುಮಾರು 25,000ಕ್ಕೂ ಹೆಚ್ಚು ನಿವೇಶನಗಳು ಹಾಗೆ ಬಿದ್ದಿದ್ದಾವೆ.
ಯಾರು ಕೇಳೋರಿಲ್ಲ. ಆದ್ರೂ ಕೃಷಿ ಭೂಮಿ ಕೃಷಿಯೇತರ ಭೂಮಿಯಾಗಿ ಹೋಗ್ತಾ ಇದೆ. ಹಾಗಾಗಿ ಬಂಧುಗಳೇ, ನಾವು ಸರ್ಕಾರದ ಮೇಲೆ ಒತ್ತಡ ಹಾಕುವಂತ ಕೆಲಸಕ್ಕಾಗಿನೇ ನಿಮ್ ಗ್ರಾಮದಲ್ಲಿ ಬಂದಿದ್ದೀವಿ. ನಿಮ್ಮ ಗ್ರಾಮದವರು ನಮ್ಮ ಹೋರಾಟಕ್ಕೆ ಕೈ ಜೋಡಿಸ್ತೀರಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಇದು ರೈತರ ಕಾರ್ಯಕ್ರಮ. ಹಾಗಾಗಿ ಒಂದು ದಿನಕ್ಕೆ ಮೂರು ಗ್ರಾಮಗಳಲ್ಲಿ ನಮ್ಮ ಕಲಾ ತಂಡ ಸಂಚರಿಸ್ತಾ ಇದೆ. ಇವತ್ತು ಬೆಳಗ್ಗೆ ನಮ್ಮ ಲಿಂಗರಾಜ್ ಅವರು ಕೇಳ್ಕೊಂಡು ನಮ್ಮೂರಿಗೆ ಬೇಕೇ ಬೇಕಂತ ಹೇಳಿದ್ರು. ಹಾಗಾಗಿ ಆನೆಕಲ್ಲ ದೂರ ಇಲ್ಲ, ಬಲೋಡ್ಸಿ ದೂರ ಇಲ್ಲ, ಬಲೋಡ್ಸಿ ದಾಟಿ ಆನೆಕಲ್ಲೇ ಬರೋದು. ಹಾಗಾಗಿ ಆನೆಕಲ್ಲೆಲ್ಲ ಒಂದು ಜಾಗೃತಿ ಮೂಡಿಸುವಂತ ಕೆಲಸವನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಲಿಂಗರಾಜ್ ಅವರು ಒತ್ತಾಯದ ಮೇರೆಗೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಸುಮ್ಮನೆಂದು ಕರೆಯಲಾಗದ ಭೂತಾಯಿಯ ಮಡಿಲ ಮರೆತು ಜೀವನ ಸಾಗದ. ಹೇಳುವಿರ ನೀವು ಕೇಳುವಿರ, ಭೂಮಿಗಾಗಿ ನಿಮಿಷ ಮಾತನಾಡುವಿರ. ಹೇಳುವಿರ ನೀವು ಕೇಳುವಿರ, ಭೂಮಿಗಾಗಿ ನಿಮಿಷ ಮಾತನಾಡುವಿರ. ಭೂಮಿಗಾಗಿ ನಮ್ಮ ನಡೆ, ಉಳಿವಿಗಾಗಿ ಮುಂದೆ ನಡೆ. ಭೂಮಿಗಾಗಿ ನಮ್ಮ ನಡೆ, ಉಳಿವಿಗಾಗಿ ಮುಂದೆ ನಡೆ.